ಇವರು ನಮ್ಮ ಆಶಿಕಾ ಅಂತ ಡ್ರೋನ್ ಆಪ್ರೇಟರ್
ಹಾ, ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪ ಕೂರೆಲ್ಲ ಹುಡ್ಕಿದ್ರು ಅಂತ. ಯಾಕೆ ಸ್ವಿಟ್ಜರ್ಲ್ಯಾಂಡು ಅಲ್ಲಿ ಇಲ್ಲಿ ಅಂತ ಹೋಗಿ ಪಾಕೆಟಲ್ಲಿ ಏನ್ ಮಾಡ್ಕೋತೀರಾ, ಒಂದು ಹೋಲ್ ಮಾಡ್ಕೋತೀರಾ.
ನೋಡಿ. ತಳ್ಳು ತಳ್ಳು ಜಿಗ್ನ ಇದೆ ನೋಡಿ, ಆಡಾಡ್ತಾ ಇದೆ ನೋಡಿ.
ಇಲ್ಲಿದೆ, ಇಲ್ಲಿ
ಇವ್ರು ಇವ್ರ ಕಾಲ್ ಕೆಳಗಡೆ, ಅಯ್ಯೋ ಎಷ್ಟೊಂದು ತಗೊಂಡು ಕಾಲ್ ಕೆಳಗಡೆ ನೋಡಿ.
ಬಿದ್ದೋಯ್ತು,
ಇಲ್ಲಿ ಇಲ್ಲಿ ಏ ಇಲ್ಲಿ ನೋಡಿ, ಇಲ್ಲಿ ಸುಮ್ಮನೆ ನಿಂತ್ಕೊಂಡು ಸಾಕು, ಮಮ್ಮಿ ರಿಟರ್ನ್ಸ್ ಥರ ಬರ್ತದೆ. ಈ ಥರ ಜಿಗಣೆ ಕಾಲು ಕಚ್ಚಿಸ್ಕೊಂಡು ಹೋಗ್ಬೋದು, ಏನು ತೊಂದರೆ ಏನಾಗಲ್ಲ, ಭಯ ಪಡೋವಂಥದ್ದು ಏನಿಲ್ಲ ಜಿಗಣೆನ.
ಬಿದ್ದೋಯ್ತಲ್ಲ.
ಏ ಮ್ಯಾನ್ ವರ್ಸಸ್ ವೈಲ್ಡ್ ಮಾಡ್ತಾ ಇದ್ದೀರಾ ನೀವು?
ನಮ್ಮ ಫ್ರೆಂಡ್ ಅವರು, ಅವಾಗ ಊಟ ಕೊಟ್ಬಿಟ್ಟು ಹೋಗ್ತೀವಿ ಅದಕ್ಕೆ. ಓ ಮೈ ಗಾಡ್, ಹೆಂಗಿದೆ ನೋಡಿ hebe falls. ಅಂದರೆ ನಮ್ಮ ಮುಂದೆಗಡೆ ನಮ್ಮದು ವೈಸರ್ ಬಿಟ್ಟರೆ ಮುಂದೆಗಡೆನೇ ಕಾಣಿಸ್ತಾ ಇಲ್ಲ, ಹಂಗಿದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಡೇಟು ನಾವು ಏನು ಚಿಕ್ಕಮಗಳೂರು ಟೂರಿಸಮ್ ಡೆವಲಪ್ಮೆಂಟ್ ಕಡೆಯಿಂದ ಒಂದು ಸೊ ಇವತ್ತು ಡೇಟು ನೋಡಿ, ಆಗಲೇ ಮಳೆ ಫುಲ್ಲು ಡ್ರಿಸ್ಲಿ ರೈನು, ವಾವ್ ಜೋರಾಗ್ತಿದೆ ಮಳೆ, ಸೂಪರ್ ಗುರು. ಒಂದು ಇವತ್ತು ಟೂ ಡೇಸ್ ನಾವು ಬ್ಲಾಸಮ್ ರೆಸಾರ್ಟ್ ಅಂದರೆ ಒನ್ ಡೇ ಬಂದು ನಿನ್ನೆ ನೈಟ್ ಬಂದು ಬ್ಲಾಸಮ್ ರೆಸಾರ್ಟ್ಸ್ ಅನ್ನೋ ಕಡೆ ಒಂದು ಸ್ಟೇ ಆಗಿ ಮಳೆ ಬಂದ್ಬಿಡ್ತು, ಅದೇ ಆಯಿತು ಹೊರಡ್ತಾ ಇದೀವಿ.
ಅದು ತಗೊಂಡ್ರಾ ಬೈ?
ಹಾಂ,
ಚಾರ್ಜ್ ಆಗ್ತಿಲ್ಲ ಬೈ.
ಸೊ ಸಖತ್ತಾಗಿತ್ತು ಸ್ಟೇ ಎಲ್ಲ, ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಆ್ಯಂಬಿಯನ್ಸು. ಸೊ ಇದನ್ನೆಲ್ಲ ನಾವು ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಹಾಕಿರ್ತೀವಿ. ಸೊ ಸಖತ್ತಾಗಿದೆ ಮಾತ್ರ, ಒಳ್ಳೆ ವ್ಯೂ ಮಾತ್ರ. ಬೇರೆ ಇನ್ಸ್ಟಾದಲ್ಲಿ ಫುಲ್ ನೋಡಿದರೆ ಗೊತ್ತಾಗುತ್ತೆ ಒಳ್ಳೆ. ಮತ್ತು ಚಿಕ್ಕಮಗಳೂರಿಗೆ ತುಂಬ ಹತ್ರದಲ್ಲಿರುವಂಥ ಒಂದು ಜಾಗ ಇದು. ಇದು ಸಖತ್ತಾಗಿದೆ ಆ್ಯಂಬಿಯನ್ಸ್ ಮಾತ್ರ, ತುಂಬ ನೇಚರ್ ಜೊತೆ ಇರುವಂಥ ಒಂದು ಜಾಗ ಇದು. Full tea estate, coffee estate ಮತ್ತು ಮೌಂಟೇನ್ ವ್ಯೂ, ಒಳ್ಳೆ ಜಾಗ. ಸೊ ಇವತ್ತು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾಯಿದ್ದೀನಿ, let's go. So ಇವತ್ತಿನ ಒಂದು ಡೇ ಟು ಏನ ಜರ್ನಿ ಸ್ಟಾರ್ಟ್ ಆಗ್ತಾಯಿದೆ. ಮತ್ತು ನಮ್ಮ ವೆಹಿಕಲ್ ಬ್ಯಾಕಪ್ ವೆಹಿಕಲ್ ಬಂದಿದೆ, ಬೊಲೆರೋ. ಸೊ ಇವತ್ತೆಲ್ಲ ಮಳೆ ಒಂದು ಸ್ವಲ್ಪ ನಿನ್ನೆಲ್ಲ ಮಳೆ ಇರಲಿಲ್ಲ, ಇವತ್ತು ಫುಲ್ಲು ಆಲ್ರೆಡಿ ಬೆಳಿಗ್ಗೆ ಒಂಥರ ವೆದರ್ ಮಾತ್ರ ಚಿಲ್ಲಾಗಿದೆ, full drizzly rainy. Hi sir, good morning. Good morning. ನೋಡಿ Blossom resort near Gonakal village, Jagara Hubli, ತುಂಬ ಹತ್ರ ಇದೆ ಸಿಟಿಗೆ. Okay, let's go to Kemmangundi explore the. ಬನ್ನಿ, ಇವತ್ತು ಅಡ್ವೆಂಚರ್ ಆಗಿರುತ್ತೆ ಕೆಮ್ಮಣ್ಣುಗುಂಡಿ ಮತ್ತು hebe falls. ಸೊ ಚಿಕ್ಕಮಂಗ್ಳೂರಲ್ಲಿರೋ ಒಂದು ಮತ್ತೊಂದು attraction place, main tourist spot. So ತುಂಬ ಜನ ಚಿಕ್ಕಮಗಳೂರು ಬಂದರೆ ಮುಳ್ಳಯ್ಯನಗಿರಿ ಮತ್ತು ಕೆಮ್ಮಣ್ಣುಗುಂಡಿ, ರಾಣಿಜರಿ, ಜಹರಿ ಫಾಲ್ಸು, ದತ್ತಪೀಠ, ಸೀತಾಲಿಂಗಿರಿ, ಸೊ ಸಾಕಷ್ಟು ಪ್ಲೇಸ್ ಇದೆ. ಕಳಸ, ಹೊರನಾಡು, ಸಂಸೆ, ಕುದುರೆಮುಖ, ಸೊ ತುಂಬ ಇದೆ. ಇನ್ನು ನಾವು ಮತ್ತು ಆಫ್ ರೋಡ್ ಬೈಕ್ ರೈಡರ್ಸ್ಗೆ ಬೇಕಾಗಿರುವಂಥ ಸ್ಪಾಟ್ಗಳು ಅಂದರೆ ಸಂಸೆ ದಿಡುಪೆ, ಕುದುರೆಮುಖ ಅಂದರೆ ಫುಲ್ಲು ಟ್ರೆಕ್ಕಿಂಗ್ ಪಾಯಿಂಟ್ಗೆ ಹೋಗಲ್ಲ. ಸೊ ಯಾವ್ದಾದ್ರು ಸ್ಟೇಗಳಿಗೆ ಹೋಗ್ತೀರಾ ಅಂದರೆ ಅಲ್ಲಿ ಒಂದು ಸ್ವಲ್ಪ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಮತ್ತು ಬಾಮಿಕುಂಡ, ಸೊ ಬಾಮಿಕುಂಡಗೆ ಆರಾಮಾಗಿ ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಮತ್ತು ಈ ಕಡೆ ಭದ್ರಾ ಭದ್ರಾ ಟೈಗರ್ ರಿಸರ್ವು, ಅದೊಂದು ಸ್ಟ್ರೆಚ್, ಅದು ಈ ಕಡೆಯಿಂದ ಬಂದು ಈ ಕಡೆ ಎಕ್ಸಿಟ್ ಆಗೋದು. ಸೊ ಸೂಪರು, ಅದು ಒಂದು. ಸೊ ಇನ್ನೂ ಸಾಕಷ್ಟು ಪ್ಲೇಸ್ಗಳಿದೆ, ಬನ್ನಿ ನೋಡೋಣ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೊಂದು ನಿಮ್ಮ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಸ್ನೇಹಿತರೆ, ಜೀವನದಲ್ಲಿ ಈ ಒಂದು ನಾಲ್ಕು ಫುಲ್ಲಾಗಿತ್ತು ಅಂದರೆ ನಿಮ್ಮ ಲೈಫು ಫುಲ್ಲು ಜಾಲಿ ರೀ. ಯಾವ್ದು ಹೇಳಿ, ಒಂದು ಒಂದು ಪಾಕೆಟಲ್ಲಿ ಮನಿ ಫುಲ್ ಆಗಿರಬೇಕು, ರಾತ್ರಿ ನೈಟ್ ಆದರೆ ಬಾಡಿ ಫುಲ್ ಆಗಿರಬೇಕು, ಆಮೇಲೆ ಪೆಟ್ರೋಲ್ ಗಾಡೀಲಿ ಪೆಟ್ರೋಲ್ ಟ್ಯಾಂಕ್ ಫುಲ್ ಆಗಿರಬೇಕು, ಮತ್ತು ಜೀವನದಲ್ಲಿ ಹ್ಯಾಪಿನೆಸ್ಸು ಫುಲ್ಲಾಗಿರಬೇಕು. ಸೊ ಇಷ್ಟಿತ್ತು ಅಂದರೆ ನಿಮ್ಮ ಲೈಫೆಲ್ಲ ಫುಲ್ಲು ಜಾಲಿ ಜಾಲಿ. ಏನಂತೀರಾ? ಇಷ್ಟೇ ಜೀವನ. ಬೈ ಬೈ ಇಲ್ಲೇ ಬೈ ಎಗರಾಡ್ತೆ. ಆ ಉಯ್ ಅಲ್ಲೋ ಎಗರು ಎಗ್ರ ಎಗರಾಡ್ತೈತೆ. ಇಲ್ಲ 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 ಆಗಿಲ್ಲ, ಇಲ್ಲ ಇಲ್ಲ ಇಲ್ಲ. ಏ ಉಸಿರು ಬಂದ್ಬಿಡು, ಯಾಕಂದ್ರೆ ಅದು ಘಟ ನೋಡಿ ಭಯ ಆಗೋಯ್ತು ಬೈ, ನನ್ಗೆ ಎಗಿರ್ಬಿಡ್ತದೆ ಅಂತ. ಚೀಕೆ ನೋಡ್ದ ಕೇಳು. ಆ ಇಲ್ಲ ಇಲ್ಲ ಲೇ ಸಾಂಬ ನಂಗೆ ಬಾಯಿಗೆ ಬಂದ್ಬಿಡ್ತು. ವಾವ್ ಸೂಪರ್ ಗುರು, ಹೆಂಗಿದೆ ನೋಡಿ, ತಣ್ಣಗಿದೆ ಬಾಡಿ ಎಲ್ಲ ಫುಲ್ಲು. ಇಲ್ಡು ಮೇಲೆ ಟಾಪಿಗೆ ಬಂದರೆ ಕೆಮ್ಮಣ್ಣುಗುಂಡಿಗೆ ಸಾಕಷ್ಟು ಸಲ ಬಂದಿದ್ದೀವಿ, ಆದರೂ ಬರ್ತಾನೆ ಇರ್ತೀವಿ, ವ್ಲಾಗ್ ಮಾಡ್ತಾನೆ ಇರ್ತೀವಿ. One point two kilometres Kemmangundi. ಏಯ್ ಅಲ್ಲೇ ಜೀಪ್ ಐತಲ್ಲ, ಹಾಂ ನಮ್ದಲ್ಲ ಅದು. ಏ ಅಲ್ಲ ಅಲ್ಲ, ಹಾಂ ನಮ್ಮದು resort Jailer jungle lodge resorts. So Kemmangundi jailer ಆಫೀಸಿಂದ ಈಗ ಟುವರ್ಡ್ಸು ಕೆಮ್ಮಣ್ಣುಗುಂಡಿ ಸೆಟ್ ಪಾಯಿಂಟ್ ಕಡೆ ಹೊರಟಿದ್ವಿ. ಅದು ಸ್ವಲ್ಪ ದೂರ ಗಾಡಿ ಬಿಡ್ತಾರೆ, ಆಮೇಲೆ ಅಲ್ಲಿ ಸ್ಟಾಪ್ ಮಾಡಿ ಆಮೇಲೆ ನಾವು
ಅಲ್ಲ, ಯಾರು ಬರಕ್ ಹೋಗ್ಬೇಡಿ, ಸ್ಪೆಷಲ್ ಪರ್ಮಿಷನ್ ಬಂದಿದೆ ಅಂತ ಹೇಳ್ಬಿಡಿ ವ್ಲಾಗಲ್ಲಿ.
ಹಾಂ ಹೌದಾ? ಸೊ ಹೌದು. ಸೊ ಏನು ಅಂದರೆ ಪ ಇಲ್ಲಿಗೆ ಒಳಗಡೆ ಯಾರನ್ನೂ ಬಿಡಲ್ಲ. ನಮ್ಮದು ಟೂರಿಸಮ್ ಡೆವಲಪ್ಮೆಂಟಿಂದ ಸ್ವಲ್ಪ ರೆಕಾರ್ಡಿಂಗ್ಸು ಮತ್ತು ಡ್ರೋನ್ ಶಾಟ್ಸು ವಿಡಿಯೋ ರೆಕಾರ್ಡ್ಸಿಂಗ್ ಇರೋದ್ರಿಂದ ಅದರಿಂದ ಬಿಟ್ಟಿದ್ದಾರೆ. ಸೊ ನಿಮಗೆಲ್ಲ ಬಿ ಅನ್ ಅನ್ಕೋಬೋದು ಎಲ್ಲರಿಗೂ ಬಿಡ್ತಾರಂತ, ದಯವಿಟ್ಟು ಬಿಡಲ್ಲ. ಸೊ ಯಾಕಂದರೆ ಇದು ಕೆಲಸ ಬಂದು ಟೂರಿಸಮ್ ಡಿಪಾರ್ಟ್ಮೆಂಟ್ನ ಒಂದು ಡೆವಲಪ್ಮೆಂಟು ಮತ್ತು ಪ್ರಮೋಟ್ ಮಾಡೋಕ್ಕೆ ಬಂದಿರೋ ಕಾರಣದಿಂದ ನಮಗೆ ಬಿಟ್ಟಿರೋದು. ಸೊ ಇಲ್ಲೇ ಲಾಸ್ಟ್ ಪಾರ್ಕಿಂಗ್ ಮಾಡಿ ಹೋಗ್ಬೇಕಾಗತ್ತೆ.
ಏಯ್ ಅವ್ ಇವ್ರಿಗೆ ಅಯ್ಯೋ ಎಲ್ಲ ಅಲ್ಲ ಕರೆಕ್ಟು, ನಿಮ್ಮವ್ರಿಗೆ ರೆಕಾರ್ಡ್ ಮಾಡೋಕ್ಕೆ ಹೇಳು, ಮುಂದೆ ಹೋಗ್ತೀವಿ. ಹಾಂ, ಅವ್ರಿಗೆ ಹೇಳಿ ನಿಮ್ಮವ್ರಿಗೆ. ಟ್ರೆಕ್ಕಿಂಗ್ ಪತ್ತಲ್ಲಿ ನಾವು ಎಳ್ದಾಡ್ತಾಯಿದ್ದು ಹುಷಾರು. ಓ ಮರ ಬಿದ್ದೋಗಿದೆ, ಓ ನುಗ್ಬೋದಲ್ಲ ಆರಾಮಾಗಿ. ಏಯ್ ನುಗ್ಗಲ್ಲ, ಜೋರಾಗಿ ಹೋಗಿ ಸ್ಕಿಡ್ ಹೊಡಿಬೇಕು, ಜೋರಾಗಿ ಆಗಲ್ಲ, ಬೆಂಡ್ ಮಾಡ್ಬೇಕು ಗಾಡಿನ, ಫುಲ್ ಕಷ್ಟ ಇದೆ. ಸೊ ಮರ ಬಿದ್ದೋಗಿದೆ ಎಲ್ಲ ಲಾಸ್ಟ್. ಇಲ್ಲ ಮರ ಆಗಲ್ಲ ಬೈ, ತುಂಬ ಗಾಡಿ ಬೆಂಡ್ ಮಾಡ್ಬೇಕಾಗಿದೆ, ಕಷ್ಟ ಇದೆ ಗಾಡಿನ. ಸೊ ಟ್ರ ಗಾಡಿಗಳನ್ನೆಲ್ಲ ಪಾರ್ಕ್ ಮಾಡಿ ಆ ಗೇಟ್ ಹತ್ರನೇ. ಸೊ ನಾವು ಇಲ್ಲಿಂದ ಈಗ ಟ್ರೆಕ್ ಮಾಡ್ತಾಯಿದ್ವಿ, ಅಂದರೆ ಕೆಮ್ಮಣ್ಣುಗುಂಡಿ ಝೆಡ್ ಪಾಯಿಂಟ್ಗೆ. ಸೊ ತುಂಬ ಒಂದು ಆಲ್ಮೋಸ್ಟ್ ಟೂ ಅವರ್ಸ್ ಆಗುತ್ತೆ. ಆದ್ದರಿಂದ ನಾವು ಎಷ್ಟು ದೂರ ಅಷ್ಟು ಆಗುತ್ತೋ ಅಷ್ಟು ದೂರ ಹೋಗಿ ಡ್ರೋನ್ ಮುಖಾಂತರ ಆ ಒಂದು ಕೆಮ್ಮಣ್ಣುಗುಂಡಿ ದೃಶ್ಯವನ್ನು ನಿಮಗೆ ತೋರಿಸ್ತೀವಿ. ವಾಚ್ ಮಾಡ್ತಾರೆ ನೋಡಿ. ಟ್ರೆಕ್ಕು ತುಂಬ ಚೆನ್ನಾಗಿದೆ, ತುಂಬ ಒಂಥರ ಡೆನ್ಸ್ ಫಾರೆಸ್ಟ್ ಇದು. ಎಷ್ಟು ಡೆನ್ಸ್ ಆಗಿದೆ ಅಂದರೆ ಸಖತ್ತು. ಇವರು ನಮ್ಮ ಆಶಿಕಾ ಅಂತ ಡ್ರೋನ್ ಆಪ್ರೇಟರ್.
ಹಾ, ಇವರು ಸಿ ಕೆ ಅಂತ, ಇವರು ಡ್ರೋನ್ ಆಪ್ರೇಟರ್, ನಾನು ಅವ್ರ ಅಸಿಸ್ಟೆಂಟ್. ಬ್ಯಾಕ್ ಕ್ಯಾರಿ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಓಕೆ, ನೀವು ಅಸಿಸ್ಟೆಂಟ್, ನೀವು
ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ಜಸ್ಟ್ ಎಂಜಾಯಿಂಗ್ the nature.
ಜಾಲಿ
Monitoring ನಮ್ಮನ್ನೆಲ್ಲ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ
Lead ಮಾಡ್ತಾ ಇದ್ದೀನಿ. ಬನ್ನಿ ಬನ್ನಿ, ನಾನು
ಹಾಂ
ಲೀಡರ್.
ನೋಡ್ಕೊಂಡೆ ಬನ್ನಿ.
ಎಲ್ಲ ಮಾನಿಟ್ರಿಂಗ್ ಮಾಡ್ತೀರಿ. ಒಂದು ಜಿಗಡೆ ಹತ್ತಿದ್ರೆ ನೀವು ಹೆಂಗೆ ಆಡ್ತೀರ ಅಂತ ನಗು ನಾನು ನೆನೆಸ್ಕೊಳ್ತಾ ಇದ್ದೀನಿ.
ಇಲ್ಲ, ಒಂದು ಹತ್ತಿತ್ತು ಆಲ್ರೆಡಿ, ತೆಗ್ದಾಕಿದ್ವಿ.
ಓಕೆ,
ಈ ತರ ಎಕ್ಸ್ಟ್ರೀಮ್ ಬ್ಯೂಟಿಫುಲ್ ಪ್ಲೇಸಸ್ ನಮ್ಮೊಳಗೆ ಇದೆ, ನಮ್ಮ ಅಂಗೈಯಲ್ಲೇ. ಅದೇನೋ ಹೇಳ್ತಾರಲ್ಲ, ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪ ಕೂರೆಲ್ಲ ಹುಡ್ಕಿದ್ರು ಅಂತ, ಆ ಥರ ನಾವೆಲ್ಲ.
ಹ್ಞೂ
So this is one of the best experience. ಬನ್ನಿ ನೀವು ನೋಡಿ. ಯಾಕೆ ಸ್ವಿಟ್ಜರ್ಲ್ಯಾಂಡು ಅಲ್ಲಿ ಇಲ್ಲಿ ಅಂತ ಹೋಗಿ ಪಾಕೆಟಲ್ಲಿ ಏನು ಮಾಡ್ಕೋತೀರಾ, ಒಂದು ಹೋಲ್ ಮಾಡ್ಕೋತೀರಾ ಇಲ್ಲಿ ಬಂದರೆ
ಎಷ್ಟು ಚೆನ್ನಾಗಿದೆ ನೇಚರ್.
ಚೆನ್ನಾಗಿದೆ.
ಯಾವಾಗ.
ಓಕೆ, ನಡೀರಿ.
ಹಾಂ.
ಹೋಗ್ಬಿಟ್ರು.
ಇರುತ್ತಲ್ಲ ಸೇಮ್ ಅದೇ ನೇತ್ರಾವತಿ ಟ್ರೆಕ್ ಹೋಗ್ಬೇಕಾದ್ರೆ ಎಷ್ಟು ಇರುತ್ತೆ ನೋಡಿ, ಸಣ್ಣ ಸಣ್ಣ ತೊರೆಗಳು
ಹ್ಮ್ ಬ್ಯೂಟಿಫುಲ್ ಆಗಿದೆ.
ಬಂದಿದ್ರೆ ಅಲ್ಲೆಲ್ಲ ಬೈಕ್ ಬಂದ್ಬಿಟ್ಟಿದ್ರೆ ಒಳ್ಳೆ ವಾಟರ್ ಫಾಲ್ಸ್. ಬಟ್ ಆದರೆ
ಏನಂತಂದ್ರೆ ಇಲ್ಲಿ ಬಂದ್ರೆ ಸ್ನೇಹಿತರೆ, ಯಾವುದೇ ರೀತಿ ಪ್ಲಾಸ್ಟಿಕ್ ಹಾಕೋದು ಟ್ರಕ್ ಮಾಡ್ಬೇಕಾದ್ರೆ ಬಿಡಲ್ಲ ಅನ್ಸುತ್ತೆ, ಫಾರೆಸ್ಟ್ ಅವರೇ ಬಿಡಲ್ಲ.
ಹ್ಞೂ ಮೇಯ್ನ್ ಏನು ಅಂದರೆ ಅವ್ರು ಪ್ಲಾಸ್ಟಿಕ್ ಇಟ್ಕೊಂಡವ್ರೆ ಅಂತಾರೆ. ಸೊ ಇನ್ನೊಂದು ಏನಂದರೆ ಯಾವುದೇ ಒಂದು ಟ್ರೆಕ್ಕಿಂಗ್ ಪ್ಲೇಸ್ಗೆ ಹೋದರೂ ಅಷ್ಟೇ, ಯಾವುದೇ ಒಂದು ಟೂರಿಸ್ಟ್ ಸ್ಪಾಟ್ಗೆ ಹೋದರೂ ಅಷ್ಟೇ, ನಿಮ್ಮಲ್ಲಿ ತಂದಿರೋ ವಸ್ತು ನಿಮ್ಮಲ್ಲೇ ಇಟ್ಕೊಳ್ಳಿ.
ಅದು ನಿಜನೇ.
ಪ್ಲಾಸ್ಟಿಕ್ ಆಗಲಿ ಅದು ಇದು ಬಿಸಾಕ್ಬೇಡಿ. ನೇಚರ್ನ ನೀಟಾಗಿ ನೋಡಿ. ಆದ್ರೂ ನೋಡಿ ಇಲ್ಲೊಂದು ಪ್ಲಾಸ್ಟಿಕ್ ಬಂದು ಬಿದ್ದಿದೆ. ಇವರು ಫಾರೆಸ್ಟ್ ಅವರು ಮತ್ತು ಇಲ್ಲಿನ ಒಂದು ಸೆಕ್ಯೂರಿಟಿಗಳು ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ ಅವರು ಚೆಕಿಂಗ್ ಮಾಡ್ತಾರೆ. ಆದರೂ ಗ್ಯಾಪ್ ಸೈಕಲ್ ಗ್ಯಾಪಲ್ಲೆಲ್ಲ ಎತ್ಕೊಂಡ್ಬಂದು ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದು ತುಂಬ ಬೇಜಾರು. ಸೊ ನೇಚರ್ನ ಕಾಪಾಡೋದು ನಮ್ಮ ಕೈಲೇ ಇದೆ. ಸೊ ಆದಷ್ಟು ಫಾರೆಸ್ಟ್ ಜಾಗಗಳಾಗಲಿ, ಒಳ್ಳೆ ನೇಚರ್ ಸ್ಪಾಟ್ ಆಗಲಿ, ಟೂರಿಸ್ಟ್ ಸ್ಪಾಟ್ಗಳಾಗಲಿ, ಪ್ರಕೃತಿ ಇರೋ ಜಾಗಗಳನ್ನ ನೀವು ತೊಗೊಂಬನ್ನಿ. ತೊಗೊಂಬರ್ಬೇಡಿ ಅಂತ ನಾವು ಯಾವತ್ತು ಹೇಳಲ್ಲ, ತೊಗೊಂಡು ಹೋಗ್ಬಿಡಿ ಅಷ್ಟೇ. ತಂದು ತೊಗೊಂಡೋಗಿ ಬಿಸಾಕ್ಬೇಡಿ ಅಷ್ಟೇ. ನಾವು ಫಾರೆಸ್ಟು ಇವರು ಜೈಲವ್ರ ಜೊತೆ ಹೋಗ್ತಾಯಿದ್ದೀವಿ ಈಗ, ಸ್ಟಾಫ್ ಜೊತೆ. ಸೊ ಇವ್ರ ಕೈಲಿ ಒಂದು ಇದೆ ಗೊತ್ತಾ, ಇದೇನು ಅಂದರೆ ಇದ್ರ ಜಿಗಣೆ ಬಂದರೆ ಹತ್ಕೊಂಡ್ರೆ ಸ್ಪ್ರೇ. ಅದು ಏನದು ಕೆಮಿ ಲಿಕ್ವಿಡು?
ಮಿಕ್ಸ್ ಆಗಿದೆ, ಡೆಟಾಲು ಮಿಕ್ಸ್ ಆಗಿ ಜಿಗಣೆ ಬಂದರೆ ತಕ್ಷಣ ಸೆಕೆಂಡಲ್ಲಿ
ಹಾಂ, ಸೊ ಜಸ್ಟು ಅದನ್ನು ಸ್ಪ್ರೇ ಮಾಡಿದ್ರೆ, ಯಾಕಂದರೆ ಕೆಮ್ಮಣ್ಣುಗುಂಡಿ ಅಂದರೆ ನೇಚರ್ ಎಷ್ಟು ಫೇಮಸ್ಸು ಅಷ್ಟೇ ಜಿಗಣೆಗೂ ಫೇಮಸ್ ಅದು.
ಸ್ಪ್ರೇ ಮಾಡಿದ್ರೆ ಸಾಕು.
ಅಷ್ಟು ಜಿಗಣೆಗಳಿರುತ್ತೆ. ಹೆಂಗೆ ಅಂದರೆ ಮಮ್ಮಿ ರಿಟರ್ನ್ಸ್ ಥರ ಇರ್ತದೆ ನೀವು ನೋಡೋಕ್ಕೆ. ನಾವು ನೋಡಿದ್ದೀವಿ ಒಂದ್ಸಲ ಇಲ್ಲ ಟ್ರೆಕ್ ಮಾಡ್ಬೇಕಾದ್ರೆ ಹತ್ತಿಸ್ಕೊಂಡಿರೋರು, ಮತ್ತು ನಮಗೂ ಅನುಭವ ಆಗಿದೆ ಚಿಕ್ಕ ವಯಸ್ಸಲ್ಲಿ. ನಾನು ಆಗ ಒಂದು ಹದಿನೈದು ವರ್ಷದಿಂದ ಬಂದಿದ್ದೆ ಕೆಮ್ಮಣ್ಣುಗುಂಡಿಗೆ. ತುಂಬ ಕಚ್ಚಿಸ್ಕೊಂಡು ಅವಾಗೆಲ್ಲ ನಮಗೇನು ಗೊತ್ತೇ ಇರಲಿಲ್ಲ, ಸುಮ್ಮನೆ ಹೋಗ್ತಾಯಿದ್ದು.
ಓ ಫಾಲ್ಸ್ ಅದೇನಾ? ಅಲ್ಲೊಂದು ಫಾಲ್ಸ್ ಅಂತ ಇದೆ.
ಶಾಂತಿ ಫಾಲ್ಸು ಓಪನ್ ಆಗ್ತಾಯಿದೆ, ಸಖತ್ತಾಗಿದೆ ನೋಡಿ. ತಳ್ಳು ತಳ್ಳು ಜಿಗಣೆ ಇದೆ ನೋಡಿ, ಆಡಾಡ್ತಾ ಇದೆ ನೋಡಿ.
ಇಲ್ಲಿದೆ, ಇಲ್ಲಿ
ಇವ್ರು ಇವ್ರ ಕಾಲ್ ಕೆಳಗಡೆ ಅಯ್ಯೋ ಎಷ್ಟೊಂದು ತಗೊಂಡು ಕಾಲ್ ಕೆಳಗಡೆ ನೋಡಲಿ, ಸ್ಪ್ರೇ ಹೊಡಿತಾವ್ರೆ ನೋಡಿದ ತಕ್ಷಣ ಬಿದ್ದಾವ್ರು ನೋಡಿ.
ಬಿದ್ದೋಯ್ತು,
ಇಲ್ಲಿ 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 ಏ ಇಲ್ಲಿ ನೋಡಿಲ್ಲ, ಸುಮ್ಮನೆ ನಿಂತ್ಕೊಂಡ್ರೆ ಸಾಕು ಮಮ್ಮಿ ರಿಟರ್ನ್ಸ್ ಥರ ಬರ್ತದೆ.
ಬಿದ್ದೈತಲ್ಲ ಸರ್ ಅದು, ಸ್ಪ್ರೇ ಮಾಡಿದ್ರೆ ಬಿದ್ದೋಗ್ಬಿಡುತ್ತೆ.
ಬಿದ್ದೋಯ್ತು, ಬಿದ್ದೋಯ್ತು.
ಆ ಇಲ್ಲಿ ನನ್ನ ಕಾಲ್ ಮೇಲೆ.
ಹಾಯ್, ಹತ್ಕೋತಾನೆ ಇದೆ, ನಿಮ್ದ್ರಲ್ಲೂ ಇರುತ್ತೆ ನೋಡಿ.
ಹ್ಞೂ ನೋಡಿ ನೋಡಿ ತುಂಬ ಇವ್ರು ಅವಾಗ ಸ್ಪ್ರೇ ಹಾಕ್ಕೊಂಡು ಬರ್ತಾನೆ ಅವ್ರೆ. ನಾನು ಅದೇ ಜಿಗಣೆ ಕೈಲಿ ಹಿಡ್ಕೊಂಡು ಆಟ ಆಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಜಾಲಿ ನೋಡಿ, ಫಾಲ್ಸ್ ಕಾಣಿಸ್ತಾ ಇದೆ, ಅಂದರೆ ಸೌಂಡ್ ಸಖತ್ತಾಗಿ ಕೇಳಿಸ್ತಾ ಇದೆ, ಫುಲ್ಲು ಡ್ಯಾನ್ಸಾಗಿ ನೋಡ್ಬೋದು. ಹೂ ಇಲ್ಲಿದೆಯಲ್ಲ, ಇಲ್ಲಿದೆ, ನೋಡೋಣ ಇನ್ನು ಎಷ್ಟು ಹೊತ್ಕೊಂಡು ಹೋಗುತ್ತೋ. ಸೂಪರ್ ನೋಡಿ, ಟ್ರೆಕ್ ಮಾಡ್ಬೇಕಾದ್ರೆ ನಿಮಗೆ ಈ ಥರ ತುಂಬ ಅದ್ಭುತವಾದ ಒಂದು ದೃಶ್ಯಗಳು ಕಾಣಿಸ್ತಾ ಇರುತ್ತೆ.
ಸೂಪರ್.
ಅದನ್ನು ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಫೀಲ್ ಮಾಡ್ಕೊಂಡು ಈ ಥರ ಜಿಗಣೆ ಕೈಲಿ ಕಚ್ಚಿಸ್ಕೊಂಡು ಹೋಗ್ಬೋದು. ಏನು ತೊಂದರೆ ಏನಾಗಲ್ಲ, ಭಯ ಪಡೋವಂಥದ್ದು ಏನಿಲ್ಲ. ಜಿಗಣೆನ ಜಸ್ಟ್ ಆಟ ಆಡಿ ಇದನ್ನು ಆಟ ಆಡಿಸ್ಕೊಂಡಿರ್ಬೋದು ಅಷ್ಟೇ. ನಾವು ಅದಕ್ಕೆ ತೊಂದರೆ ಕೊಟ್ಟರೆ ಅದು ತೊಂದರೆ ಕೊಡುತ್ತೆ, ನಾವೇನು ಮಾಡಲಿಲ್ಲ ಅದು ಏನು ಮಾಡಲ್ಲ.
ಗಿರಿ ಬೈ ರೊಕ್ಕ ಕೊಡಿಸ್ತವ್ರೆ ಅದಕ್ಕೆ ಬ್ರೇಕ್ಫಾಸ್ಟ್.
ನೋಡಿ ಜಿಗಣೆ
ಏ ಮ್ಯಾನ್ ವರ್ಸಸ್ ವೈಲ್ಡ್ ಮಾಡ್ತಾ ಇದ್ದೀರಾ ನೀವು?
ಏನಿಲ್ಲ.
ಅವ್ರ ಮ್ಯಾನೇ ಅಲ್ಲ.
ನಿಜ
ನಾವು ಏಯ್ ಬಾ ಈ ಕಡೆ ಬಾ, ಏ ನಮ್ಮ ಫ್ರೆಂಡ್ ಇದು, ಬಾರ ಈ ಕಡೆ.
ಇರಿ ಒಂದೊಂದು ಫೋಟೋ ಬೈ, ಇರಿ ಬೈ. ಹಾಂ ಅಷ್ಟೇ ಹಿಡ್ಕೊಳ್ಳಿ.
ಫ್ರೆಂಡ್ ಅಂತ.
ಹಾಂ ಬಾರ ಈ ಕಡೆ.
ಹಾಂ ಹಿಡ್ಕೊಳ್ಳಿ ಬೈ ಅಷ್ಟೇ. ಹೆಂಗೆ? ಹಾಂ
ನಮ್ಮ ಫ್ರೆಂಡ್ ಅವರು ಅವಾಗ ಬರ್ತಿದ್ವಿ, ರಕ್ ಅವಾಗ ಊಟ ಕೊಟ್ಬಿಟ್ಟು ಹೋಗ್ತೀವಿ. ಅದಕ್ಕೆ ತೆಗಿಯೋದು ಕಲ್ಲಲ್ಲ, ತೆಗಿ ನೋಡಲೇ ಎಷ್ಟಪ್ಪ ಐತೆ, ಕುಡಿದ್ಬಿಟ್ಟು ಅಯ್ಯೋ ನಿಮ್ಮ ಏನು
ಏ ಕಲ್ಲು ಬೈ ಅದು. ಹೂ
Oh my God.
ನೋಡು. ಇನ್ನೊಂದೆಲ್ಲದು,
ಆಟ ಆಡಿಸ್ತಾವ.
ಇನ್ನೊಂದು ದಪ್ಪದು ನಡೀರಿ ಗುರು, ಆಯಿತು,
ಹಿಡೀರಿ ಹಿಡ್ಕೊಳ್ಳಿ ಹಂಗೆ.
ಬನ್ನಿ ಬನ್ನಿ, ನಿಂತ್ಕೋಬಾರ್ದು, ನಿಂತ್ಕೊಂಡ್ರೆ ಹತ್ಕೊಡುತ್ತೆ.
ನಿಂತ್ಕೊಂಡು ಹತ್ಕೊಳ್ತೇವೆ ಬಿಡಿ. ಸೊ ನಮಗೆ ಏನು ಅಂದರೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಾಕಷ್ಟು ಪ್ಲೇಸ್ಗಳು ಕೊಟ್ಟಿದ್ದಾರೆ. ಅದು ಟೈಮು ಎಷ್ಟಾಗುತ್ತೋ ಅಷ್ಟು ನಾವು ನೋಡ್ಕೊಂಡು ಮತ್ತು ಅದಕ್ಕೆ ತಕ್ಕಂತೆ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಿದ್ವಿ. ಸ್ವಲ್ಪ ಜಾಸ್ತಿ ಲೆಂತ್ ಇರೋಷ್ಟು ಟ್ರೆಕ್ಕಿಂಗ್ಗಳನ್ನ ಕಡಿಮೆ ಮಾಡಿ ಡ್ರೋನ್ ಶಾಟ್ ಮುಖಾಂತರ ಅದನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಸೊ ಅದಕ್ಕೋಸ್ಕರ ತುಂಬ ಜಾಗಗಳಿದೆ ಎಕ್ಸ್ಪ್ಲೋರ್ ಮಾಡೋ. ಫೋರ್ ಡೇಸಲ್ಲಿ ನಮ್ಗೆ ಆಲ್ಮೋಸ್ಟು ಒಂದು ತುಂಬ ಪ್ಲೇಸಸ್ ಕೊಟ್ಟಿದ್ದಾರೆ. ಎಷ್ಟು ಅಂತ ಇನ್ನೂ ಕೌಂಟೇ ಮಾಡಿಲ್ಲ. ಟ್ರೆಕ್ಕಿಂಗ್ ಮಾತ್ರ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯೆನ್ಸು. ಸೊ ನೀವು ಏನಾದರೂ ಚಿಕ್ಕಮಗಳೂರು ಬಂದರೆ ಕೆಮ್ಮಣ್ಣುಗುಂಡಿ ಅಂತೂ ಮಿಸ್ ಮಾಡಬೇಡಿ. ಸೊ ಜಿಗಣೆ ಇದೆ ಅಂತ ಮಾತ್ರ ದಯವಿಟ್ಟು ಭಯಪಡಬೇಡಿ, ಅದೇನು ಮಾಡಲ್ಲ. ಜಸ್ಟ್ ಈ ಥರ ಏನೋ ಸ್ಪ್ರೇ ಗೀ ಇಟ್ಕೊಂಡು ಇಟ್ಕೊಂಡ್ರೆ ಆಯಿತು, ಇಲ್ಲಾಂದರೆ ತೆಗೆದು ಬಿಸಾಕಿದ್ರೆ ಆಯಿತು. ಲಾಸ್ಟಾಗಿ ಫೈನಲಾಗಿ ನೀವೆಲ್ಲ ಟ್ರಕ್ ಆದಮೇಲೆ ಬೇಕಾದ್ರೂ ಅದನ್ನು ತೆಗೆದು ಹಾಕಿದ್ರೆ ಹೋಗುತ್ತೆ ಅಷ್ಟೇ, ಏನಿಲ್ಲ. ನೋಡಿ ಸಖತ್ತಾಗಿದೆ. ಫಾಲ್ಸ್ ಎಲ್ಲ ರೋಡಲ್ಲೇ, ಅದು ನಾವು ಹೋಗೋ ಟ ಪಾತಲ್ಲೇ ನಡೀತಾ ಹರಿತಾ ಇದೆ. ಸೌಂಡ್ ಕೇಳಿಸ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಓ ಮೈ ಗಾಡ್, ನಾವು ಟ್ರೆಕ್ಕಿಂಗ್ ಎಷ್ಟು ಮಾಡ್ತೀವೋ ಅಷ್ಟೇ ಒಂದು ಬ್ಯೂಟಿಫುಲ್ ಆಗಿರುವಂಥ ಜಾಗಗಳನ್ನ ನೋಡ್ಬೋದು. ಯಾಕಂದರೆ ನೇಚರ್ ಇನ್ಸೈಡಲ್ಲಿ ಸಾಕಷ್ಟು ಪ್ಲೇಸಸ್ ಇರುತ್ತೆ.
ಏನು ಕಮ್ಮಿ ಇದೆ ಅಷ್ಟೇ.
ಸೊ ನೋಡಿ, ಇದು ಶಾಂತಿ ಫಾಲ್ಸ್ ಅಂತ. ನಿಮಗೆ ಕೆಮ್ಮಣ್ಣುಗುಂಡಿ ಟ್ರೆಕ್ ಮಾಡ್ಬೇಕಾದ್ರೆ ಸಿಗುವಂಥ ಒಂದು ಫಸ್ಟು ಫಾಲ್ಸು. ಚಿಕ್ಕ ಒಂದು ದೊಡ್ಡದು, ಇನ್ನೊಂದು ಚಿಕ್ಕದು ಸಿಗುತ್ತೆ, ಚಿಕ್ಕದು ತೊರೆ ಥರ. ಸೊ ಈ ಫಾಲ್ಸ್ ಹಿಂಗೆ ಹೋಗಿ ಡ್ರಾಪ್ ಆಗಿ ನಮ್ಗೆ ಆ ಕಡೆಯಿಂದ ಆಪೋಸಿಟಿಂದ ಏನು ವ್ಯೂ ಕಾಣಿಸ್ತಿತ್ತಲ್ಲ ಅದು ಇದು ಸಖತ್ತಾಗಿದೆ. ನೋಡಿ, ಈ ಥರ ಜಾಗಗಳನ್ನ ಫಾಲ್ಸ್ಗಳನ್ನ ನೋಡ್ಕೊಂಡು ಆರಾಮಾಗಿ ಟ್ರೆಕ್ ಮಾಡ್ಬೋದು, ಸಖತ್ತಾಗಿದೆ. ಫಾಲ್ಸಿಂದ ಮುಂದೆ ಬಂದರೆ ಒಂಚೂರು ಇನ್ನೂ ಇನ್ನೂ ಕೆಮ್ಮಣ್ಣುಗುಂಡಿ ಜೆಡ್ ಪಾಯಿಂಟ್ ತನಕ ಇದ್ದಾವೆ ಇದು. ಅಂದರೆ ತುಂಬ ಟ್ರೆಕ್ ಮಾಡಬೇಕು. ಸೊ ನಮಗೆ ಸಾಕಷ್ಟು ಟೈಮ್ ಇಲ್ಲ ಅಂದ್ಬಿಟ್ಟು ನಾವು ಇಲ್ಲಿಂದ ಡ್ರೋನ್ ಹಾರಿಸ್ತೀವಿ. ಆ ಡ್ರೋನ್ ವಿಡಿಯೋನ ನೀವು ಇವಾಗ ನೋಡ್ಬೋದು. ಸೊ ಹೇಗಿದೆ ನಮ್ಮ ಒಂದು ಕರ್ನಾಟಕದ ಚಿಕ್ಕಮಂಗ್ಳೂರಲ್ಲಿರುವಂಥ ಒಂದು ಜಾಗ ಎಷ್ಟು ಅದ್ಭುತವಾಗಿದೆ ಅಂತ ಈ ಡ್ರೋನಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ನೋಡಿ ಹೇಗಿದೆ, ಮೇಲ್ಗಡೆ ಕ್ಲೌಡ್ಸ್ ನೋಡಿ ಹೇಗಿದೆ, ಅದ್ರದ್ದು ಮಿಸ್ಟು ಪಾಸ್ ಆಗ್ತಿರೋದು ನೋಡಿ ಹೇಗಿದೆ. ಸೊ ಅದ್ಭುತವಾದ ಒಂದು ನಿಜವಾಗ್ಲೂ ಖುಷಿ ಆಗುತ್ತೆ. ನಮ್ಮ ನಮ್ಮ ಸ್ಟೇಟಲ್ಲಿ ಇಷ್ಟೊಂದು ಒಳ್ಳೊಳ್ಳೆ ಜಾಗ ಇಟ್ಕೊಂಡು ನಾವು ಬೇರೆ ಸ್ಟೇಟ್ ಹುಡ್ಕೊಂಡು ಹೋಗ್ತೀವಿ. ಫಸ್ಟು ನಮ್ಮ ಸ್ಟೇಟ್ನ ಎಕ್ಸ್ಪ್ಲೋರ್ ಮಾಡಿ ಆಮೇಲೆ ಬೇರೆ ಸ್ಟೇಟು ಸಾಕಾಗಿಲ್ಲಪ್ಪ ಎಲ್ಲ ಮುಗಿಸಿದೀವಿ ಅಂದರೆ ಅವಾಗ ಎಕ್ಸ್ಪ್ಲೋರ್. ಬಟ್ ಸೊ ಅಲ್ಲಿ ಎಂಡ್ ಆಗುತ್ತೆ ಝೆಡ್ ಪಾಯಿಂಟು. ಅಲ್ಲಿಂದ ನಿಮ್ಗೆ ಆ ಕಡೆ ಹಿಂದೆಗಡೆ ಕಾಣಿಸೋದೇ ಒಂದು ಝೆಡ್ ಪಾಯಿಂಟ್ ವ್ಯೂ ಅದು. ಸೊ ಏನು ಕಾಣಿಸ್ತಾ ಇದೆಯಲ್ಲ ಡ್ರೋನಲ್ಲಿ ಅದೇ ಇದು. ಓ ಫೈನಲಿ ಕೆಮ್ಮಣ್ಣುಗುಂಡಿ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ಬಂದು ಸಾಕಾದ ಮಳೆ ಬರ್ತಾಯಿದೆ ಮತ್ತು ಆದರೆ ವೆದರ್ ಮಾತ್ರ ನೆಕ್ಸ್ಟ್ ಲೆವೆಲು, ಫೀಲ್ ಮಾಡೋ ಲೆವೆಲ್ಲೇ ಬೇರೆ, ಸೂಪರ್. ಅದ್ರ ಜಿಗಣೆ ಕಾಟ ಮಾತ್ರ ಸಖತ್ ಎಲ್ಲ ಕಚ್ಬಿಟ್ಟಿದೆ ನೋಡಿ, ಇಲ್ಲೆಲ್ಲ ರಕ್ತ.
ಏ ಹೋಗ್ಬಿಟ್ಟು ಬಿಟ್ಕೊಂಡು ಹೋಗ್ಬೋದು.
ಸೊ Kemmangundi Kemmangundi ಎಲ್ಲ ಮುಗಿಸ್ಕೊಂಡು ಜೆ ಎಲ್ ಆರಲ್ಲಿ ಊಟ ಮಾಡ್ಕೊಂಡು, ಜೆ ಎಲ್ ಆರಲ್ಲಿ ನಿಜವಾಗ್ಲೂ ಊಟ ಅಂತೂ ಅದ್ಭುತವಾಗಿತ್ತು. ಇಲ್ಲೇ ಅಲ್ಲ, ಯಾವ ಜೆ ಎಲ್ ಆರಲ್ಲಿ ಹೋದರೂ ಅಷ್ಟೇ ಆ ಒಂದು ಫುಡ್ನ ಕ್ವಾಲಿಟಿ ಹಂಗೆ ಮೇಂಟೈನ್ ಮಾಡಿದ್ದಾರೆ. ನಾನು ಕಬಿನಿಲಿ ತಿಂದಿದ್ದೀನಿ, ಕೆ ಗುಡಿಲಿ ತಿಂದಿದ್ದೀನಿ, ಸಕ್ಕತ್ತಾಗಿದೆ. ಕೆಮ್ಮಣ್ಣುಗುಡಿಲಿ first time. Thank you J L R, ಒಳ್ಳೆ ಒಂದು ಫುಡ್ ಕೊಟ್ಟಿದ್ರಿ, ಸೂಪರಾಗಿತ್ತು. ಸೊ ಚೇಂಜ್ ಮಾಡ್ತಾನೆ ಇರ್ತಾರೆ, ಒಂದೇ ಥರ ಕೊಡೋಲ್ಲ. ಮತ್ತು ವೆದರ್ ಮಾತ್ರ ಸ್ವರ್ಗ ಅಂತಲೇ ಹೇಳ್ಬೋದು. ನೋಡಿ ಕಾಣಿಸ್ತಾ ಇದೆಯಲ್ಲ ಹೆಂಗಿದೆ ಹೆಂಗಿದೆ ಗೊತ್ತಾ ವೆದರ್ ಮಾತ್ರ. ಈಗ ನಾವು ಟುವರ್ಡ್ಸು ಹೆಬ್ಬೆ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಬಟ್ ಹೆಬ್ಬೆ ಫಾಲ್ಸ್ಗೆ ಮಳೆ ಜಾಸ್ತಿ ಇದೆ, ಏನು ಮಾಡಿ ಡ್ರೋನ್ ಆ್ಯಕ್ಚುಲಿ ಡ್ರೋನ್ ಹಾರಿಸ್ಬೇಕು ಅಂತೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ. ಮಳೆ ಏನು ಮಳೆ ಏನು ಮಾಡೋದು ಹೇಳಿ. ಸೂಪರ್. I C K ಅವ್ರಿಗೆ ಹೇಳೋ, ಜೀಪಲ್ಲಿರೋರಿಗೆ. ಜೀಪ್ ಒಳಗಡೆ, ಜೀಪಿಂದ ಒಳಗಡೆಯಿಂದ ಹೋಗ್ತಾ ಇರೋದು, ಜೀಪಿಂದ ಒಳಗಡೆಯಿಂದ. ಹಾಗೂ ಹೆಂಗಿದೆ ನೋಡಿ ವ್ಯೂ, ಏನು ನೈಟ್ ಕಷ್ಟ ಆಗುತ್ತೆ ರಿಟರ್ನ್. ಹಾಂ ಅಲ್ಲ ಬೈ, ಹಂಗಾರೆ ಏನಕ್ಕೆ ಹೋಗ್ಬೇಕು ಕತ್ಲೆ, ನಮ್ಗೇನು ಕಾಣಿಸುತ್ತೆ ಅಂತ ಬರ್ಬೇಕಾ ರೇಟ್ ಆಗುತ್ತಾ? ಅದಾ ಎಷ್ಟು ಕಿಲೋಮೀಟ್ರು? ಬೈ? ಹಾಂ ಏ ಬಂದ್ಬಿಟ್ರು ಕಣೋ ಜೀಪು, ಹೋಗೋಗು, ಆನ್ ಮಾಡು ಮತ್ತೆ ಬರ್ರಿ ಹಿಂದೆ ಅಲ್ಲ. ಆ ಜೀಪ್ ಕ್ಲೋಸ್ ಮಾಡು. ಮೈ ಗಾಡ್, ಸ್ವರ್ಗ ಗುರು. ಜೀವನದಲ್ಲಿ ಈ ಥರ ಗೀತ ಬೇಕಾ? ಹೋಗ್ತಾ ಇದ್ರೆ ನಮಗೆ ಎಷ್ಟು ದುಡ್ಡು ಕೊಟ್ಟರು ಈ ಥರ ನಮಗೆ ಖುಷಿ ಸಿಗಲ್ಲ. ಇದಲ್ಲೇ ಇರೋದು ನಮಗೆ ಖುಷಿ. ಯಾನ್ ಗುರು ನೋಡಿ ಈ ಥರ ಸೈಕು. ಓ ಇವಾಗ ಸ್ಟೀಪು ಕಣೋ, ಈಗ ಫುಲ್ ಸ್ಟೀಪು, ಫುಲ್ ಸ್ಟೀಪು.
ಇನ್ನೇನು? ಓಕೆ, ಸೊ ಏನು ಅಂದರೆ ನಿಮಗೆ ರಿಯಲ್ ಆಗಿ ಫೀಲ್ ಸಿಗೋದು ಬೈಕಲ್ಲೇ. ಬೈಕಲ್ಲಿ ಬರ್ಬೇಕು ಹಂಗನ್ಬಿಟ್ಟು ನೀವು ಇಲ್ಲಿ ಇಲ್ಲಿಗಲ್ ಫಾರೆಸ್ಟ್ ಎಂಟ್ರಿಗಳು ಇಲ್ಲ ಇಲ್ಲಿಗಲ್ ಟ್ರೆಸ್ ಪಾಸಿಂಗ್ ಕಡೆ ಎಲ್ಲ ಹೋಗ್ಬೇಡಿ. ಸೊ ಪರ್ಮಿಷನ್ ಇರೋ ಕಡೆ ಹೋಗಿ. ಹೆಂಗಿದೆ ನೋಡು ಗುರು ಇದು, ಓ ಮೈ ಗಾಡ್, ಇನ್ನೇನು ಹೇಳೋಕ್ಕಾಗಲ್ಲ. ಸ್ವರ್ಗ ಪ್ಲಸ್ ಸ್ವರ್ಗ, ಸ್ವರ್ಗ ಪ್ಲಸ್ ಸ್ವರ್ಗ, ಸ್ವರ್ಗ ಪ್ಲಸ್ ಸ್ವರ್ಗ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ ನಾವು ಹೇಳೋಕ್ಕಾಗೋದು. ಅದನ್ನು ನಾವು ಫೀಲ್ ಮಾಡ್ತಾ ಇದ್ದೀವಿ, ನಮಗೆ ಖುಷಿ, ನಮ್ಗೆ ದೇವ್ರು ಕೊಟ್ಟಿರೋ ಆಪರ್ಚುನಿಟಿ. ಓ ಇನ್ ಸ್ಟೀಪು, ಓ ಮೈ ಗಾಡ್. ನಮ್ಮ ಮೀಟ್ರ್ ನೋಡಿದ್ಯಲ್ಲ ನೀನು, ವಾಟರ್ ಕ್ರಾಸಿಂಗು, ಹಾಂ ವಾಟರ್ ಕ್ರಾಸಿಂಗು. ಹಾಂ ಹೌದಾ? ನೋಡಿ ಹೆಬ್ಬೆ ಫಾಲ್ಸ್ಗೆ ಒಂದು ಟ್ರಕ್ ಮಾಡ್ಕೊಂಡು ಹೋಗ್ಬೇಕೀಗ ಅಲ್ಲಿ ಫಾಲ್ಸ್ಗೆ. ಸೊ ಇಲ್ಲೇ ಲಾಸ್ಟು ಗಾಡಿ ಬರೋದು, ಇಲ್ಲಿಂದ ಗಾಡಿ ಪಾಸ್ ಆಗಲ್ಲ. ವಾವ್, ನೋಡಿ ಹೆಬ್ಬೆ ಫಾಲ್ಸ್ಗೆ ಟ್ರಕ್ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಅದ್ಭುತವಾದ ಫಾಲ್ಸ್, ವಾಟರ್ ವಾಟರ್ ಕ್ರಾಸಿಂಗ್ ಸಿಗುತ್ತೆ. ಓಕೆ, ಸಾಕಾಗಿದೆ ವಾಟರ್ ರಿವರ್. ಈಗ ಒಂದು ಬ್ರಿಡ್ಜ್ ಕಟ್ಕೊಂಡಿದ್ದಾರೆ ಚಿಕ್ಕದಾಗೆ ಓಡಾಡೋಕ್ಕೆ, ಎಸ್ಟೇಟವರು ಮತ್ತು ಎಲ್ಲ ಓಡಾಡೋಕ್ಕೆ.
ಹೇಗಿದೆ ನೋಡಿ, next level Hebbe falls trekking ಮಾತ್ರ. ನೀವೇನಾದರೂ ಜೀಪಲ್ಲಿ ಬಂದು ನೀವು ಕೊಟ್ಟಿರೋ ಒಂದು ಐನೂರು ರೂಪಾಯಿಗೆ ಹಂಡ್ರೆಡ್ ಪರ್ಸೆಂಟ್ ವರ್ತು, ಅಷ್ಟು ಚೆನ್ನಾಗಿದೆ. ಟ್ರೆಕ್ಕಿಂಗ್ ಇದೆ, ಒಳ್ಳೆಯ ಒಂದು ಸಫಾರಿ ಫೀಲ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಮತ್ತು ಇಲ್ಲಿ ಆನ್ the way ಹೋಗ್ಬೇಕಾದ್ರೆ ನಿಮಗೆ ಸಿಗುವಂಥ ಒಂದು ಫಾಲ್ಸ್ಗಳು ನಿಮ್ಮ ಜೀವನದಲ್ಲಿರೋ ಕಷ್ಟಗಳನ್ನೆಲ್ಲ ಮರೆಯೋ ಥರ ಫೀಲ್ ಕೊಡುತ್ತೆ. ಇಂಥ ಅದ್ಭುತವಾದ ಫಾಲ್ಸ್ ಗೊತ್ತಾ? ಓ ಮೈ ಗಾಡ್, ಹೆಂಗಿದೆ ನೋಡಿ ಹೆಬ್ಬೆ ಫಾಲ್ಸು. ಅದ್ರದ್ದು ನೀರು ಸ್ಪ್ರಿಂಕಲ್ಸು ನಮಗೆ ಮಳೆಯಾಗಿ ಹೆಂಗೆ ಬೀಳ್ತಾ ಇದೆ ಅಂದರೆ ನೆಕ್ಸ್ಟ್ ಲೆವೆಲ್ ಫಾಲ್ಸು, ಅದ್ಭುತ ಸ್ವರ್ಗ. Oh my god, thank you. ಸಾಕತ್ ಗುರು, ಏನಿದೆ ಗುರು ಫಾಲ್ಸ್ ಇದು. ಎಷ್ಟೊಂದು ಫಾಲ್ಸ್ ನೋಡಿದ್ವಿ, ಇದೊಂಥರ ಡಿಫ್ರೆಂಟ್ ಆಗಿದೆ. ಇಲ್ಲಿರೋ ಒಂದು ಫಾಲ್ಸ್ ಫುಲ್ ಇನ್ಸೈಡ್ ಫಾರೆಸ್ಟ್ ಒಳಗೆ ಇರುವಂಥ ಫಾಲ್ಸ್ ಇದು. ಯಪ್ಪ ಸಾಕತ್, really lucky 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 lucky. ಈ ಥರ ಜಾಗ ನೋಡೋಕ್ಕೆ
ನಿಮ್ಗೆ ಹೆಂಗ್ ಗೊತ್ತಾಗ್ತದೆ ಅಂತ ಗೊತ್ತಿಲ್ಲ ನಂಗೆ, ಬಟ್ ಇದು ರಿಯಲ್ ಕಣ್ಣಲ್ಲಿ ನೋಡೋದು ಮಾತ್ರ.
ಫಾಲ್ಸ್ ಮಾತ್ರ ನೆಕ್ಸ್ಟ್ ಲೆವೆಲು. ನೀವೇನಾದರೂ ಚಿಕ್ಕಮಗಳೂರು ಬಂದರೆ ಈ ಹೆಬ್ಬೆ ಫಾಲ್ಸಿಗೆ ಬನ್ನಿ, ಟ್ರೆಕ್ಕಿಂಗ್ ಸ್ಪಾಟ್ ಆದ್ರೂ. ಸೊ ನೀವು ಆ ಟ್ರೆಕ್ ಮಾಡೋದೇ ಒಂದು ಎಕ್ಸ್ಪೀರಿಯನ್ಸ್ ಬೇರೆ, ಈ ಫಾಲ್ಸ್ ನೋಡೋದೇ ಇನ್ನೊಂದು ಅದ್ಭುತ ಜಾಗ ಗುರು. Hebbe falls tie Bhadra tiger reserve ಒಳಗಡೆ ಇರುವಂಥ ಒಂದು ಫಾಲ್ಸ್ ಇದು. ಸೊ ಇದು ಇಲ್ಲಿ ಬೇರೆ ಯಾರಿಗೆ ಗಾಡಿಗಳೆಲ್ಲ ಬಿಡಲ್ಲ, ಜೀಪ್ ಪರ್ಮಿಷನ್ ಮಾತ್ರ. ಸೊ ಜೀಪಲ್ಲೇ ಬರಬೇಕು, ಜೀಪಲ್ಲೇ ಹೋಗ್ಬೇಕು. ಅಣ್ಣ ಕರಿತಾ ಇದ್ದಾರೆ. Super, okay, thank you Hebbe falls, thank you Kemmangundi and thank you Karnataka tourism. So ಈ ಥರ ಪ್ಲೇಸ್ ಇನ್ನು ಡೆವಲಪ್ ಮಾಡ್ತಾರೆ, ಇನ್ನು ಸಾಕಷ್ಟು ಜನಕ್ಕೆ ಅವಕಾಶ ಮಾಡಿಕೊಡಿ ನೋಡೋದಕ್ಕೆ. ಮತ್ತು ದಯವಿಟ್ಟು ಪ್ಲಾಸ್ಟಿಕ್ ಮಾತ್ರ ಹಾಕ್ಬಿಡಿ, ದಯವಿಟ್ಟು ಪ್ಲಾಸ್ಟಿಕ್ ಮಾತ್ರ ಹಾಕ್ಬಿಡಿ. ನಿಮ್ಮ ತಂದಿರೋ ವಸ್ತುಗಳನ್ನ ನೀವು ತೊಗೊಂಡೋಗಿ. ಓಕೆ, ಹೋಗೋಣ ಹೋಗೋಣ. ಹೇಗಿತ್ತು ಫಾಲ್ಸು?
ನನ್ನ ಫೇವ್ರೆಟ್ ಫಾಲ್ಸ್ ಇದು, ನನಗೆ ತುಂಬಾ ಇಷ್ಟ.
Okay, thank you thank you.
Super, please visit ಮಾಡಿ,
Super. ಹಾಂ,
ಪ್ಲೀಸ್ ವಿಸಿಟ್ ಮಾಡಿ, ಮಾಡ್ಲೇಬೇಕು ಲೈಫ್ ಟೈಮ್ ಅಲ್ಲಿ ಮಿಸ್ ಮಾಡ್ಲೇಬೇಡಿ ಹೆಬ್ಬೆ ಫಾಲ್ಸ್ ನ.
ಓಕೆ.
ಹಾಲು ಹಾಲು ಬಂದಂಗ್ ಬರ್ತಾ ಇದೆ ನೀರು ನೋಡಿ.
ಕಾಫಿ ಪುಡಿ ತಂದಿದ್ದೀರಾ?
ಕಾಫಿ ಪುಡಿಯಾ? ಕಾಫಿ ನಾಡಲ್ಲಿ ಇದೀವಿ, ಅಲ್ಲಿ ಬೆಳೀತಾ ಇದೆ.
ಹಾಂ, ಕಾಫಿ ನಾಡಲ್ಲಿರೋವಂಥ ಕಾಫಿ ಹಾಲ್ ಥರ ಬರ್ತಾರೆ Hebbe falls. Okay, let's okay. ಮಳೆ ಬರ್ತಾ ಅಂದರೆ ಇದ್ರ ಮಳೆನೋ ಏನೋ ಗೊತ್ತಾಗ್ತಿಲ್ಲ ನನಗೆ, ಮಳೆ ಬರ್ತಾ ಇದೆಯಾ ಇಲ್ಲ ಅಂದರೆ ಫಾಲ್ಸ್ದು ಸ್ಪ್ರಿ ಸ್ಪ್ರಿಲ್ಸ್ ಆಗ್ತಾ ಇದೆಯಾ ಗೊತ್ತಾಗ್ತಿಲ್ಲ, ನೀರ್ದು ಅದೊಂದು ಸ್ಪ್ರಿಲ್ಸು. ಸೊ ಸಾಕಷ್ಟು ಅನುಭವ ಕೊಟ್ಟು thank you. Super. ಮಳೆ ಜೋರಾಗಿ ಹೊಡಿತಿದೆ.
ನಮ್ಗೆ ಹೆಂಗೆ ಬೈ ತಿರ್ಗಿ ಅಲ್ಲಿ ಬೇರೆ ಹೋಗ್ಬೇಕು ಬೈ. ಕಲ್ ಬರ್ ಬರ್ಬೇಕಾ ಒಂದು ತಲೆ ಇದು ನಿಂತ್ಕೋತಾನಿಲ್ಲ ಇಲ್ಲಿ. ಏನಾಯ್ತು? ಅವ್ರ ಹತ್ರ ಏನಾದ್ರು ರಾಡ್ ಗಿಡ್ ಇಸ್ಕೊಳ್ಳೋಣ. ಹಾಂ, ಟೆನ್ಷನ್ ಆಗ್ಬಿಟ್ಟು ಫುಲ್ಲು ವಾಟರ್ ಕ್ರಾಸಿಂಗ್. ಏನಂದ್ರೆ ರೋಡ್ ಫುಲ್ಲು ವಿಸಿಬಲ್ ಇಲ್ಲ, ಫುಲ್ಲು ಕ್ಲಿಯರ್ ಇದಾಗ್ಬಿಟ್ಟಿದೆ. ಏನಿದೆ ಗೊತ್ತಾಗ್ತಿಲ್ಲ. ಒಂದೇ ಮುಂದ್ಗಡೆ ಒಂದು ಪ್ರಾಣಿ ಬಂದು ನಿಂತ್ಕೊಂಡಿದ್ದು ಗೊತ್ತಾಗಲ್ಲ. ನಮಸ್ಕಾರ ಅನ್ಕೊಂಡು ಹೇಳ್ಬಿಟ್ಟು ಹೋಗ್ಬೇಕು. ಯಾವ ರೇಂಜಿಗೆ ಅಂದರೆ ನಮ್ಮ ಮುಂದೆಗಡೆ ನಮ್ಮದು ವೈಸರ್ ಬಿಟ್ಟರೆ ಮುಂದೆಗಡೆನೇ ಕಾಣಿಸ್ತಾ ಇಲ್ಲ, ಹಂಗಿದೆ. Finally J R jungle lodge Kemmangundi ಇಲ್ಲಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಸ್ವಲ್ಪ ಜಿಗಣೆಗಳೆಲ್ಲ ತೆಗೆದು ಎಷ್ಟು ಜಿಗಣೆ ಇದೆ, ಏನೇನಾಗಿದೆ ಒಳಗಡೆ ಒಳಗಡೆ ಏನೇನು ಕೆಲಸ ಮಾಡಿದೆ ಎಲ್ಲ ಡಿಟೆಕ್ಟಿವ್ ಮಾಡಬೇಕು. ತುಂಬ ಕೆಲಸ ಇದೆ, ನೋಡೋಣ. ಒಂದು ಗ್ಲೌಸ್ ಕಳೆದೋಯ್ತು, ಏನು ಮಾಡೋಕ್ಕಾಗಲ್ಲ. ಮಳೆ ಏನು ಯಾವುದು ಅಂತ ಮ ತಲೆಯಲ್ಲಿ ಇಟ್ಕೊಂಡು ಹೋಗ್ಬೇಕು, ಕೈಯಲ್ಲಿ ಹಿಂಗೂ ಇಟ್ಕೊಂಡಿದ್ದು. ಮಳೆ ಬಾಯ್ತು ಸ್ನೇಹಿತರೆ. ಫೈನಲಿ ಈ ದಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾವು ಇವಾಗ ಒಂದು ಇಲ್ಲಿಂದ ಐವತ್ತೇಳು ಕಿಲೋಮೀಟ್ರ್ ಒಂದು ಸ್ಟೇಗೆ ಹೋಗಬೇಕು. ಸೊ ಸ್ಟೇಗೆ ಹೋಗಿ ಅದು ನಾಳೆ ಒಂದು ಎಕ್ಸ್ಪ್ಲೋರ್ ಇರುತ್ತೆ. ಸೊ ನೋಡ್ತೀರಾ, ಇನ್ನೇನು ಕತ್ಲಲ್ಲಿ ಏನೂ ತೋರ್ಸೋಕ್ಕಾಗಲ್ಲ. ನೋಡೋಣ, let's go.